ಎಪ್ಪತ್ತು ರೂಪಾಯಿ, ನಾನೂರ ಎಂಬತ್ತು, ತೊಂಬತ್ತು, ಐನೂರು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು, ಹತ್ತು ರೂಪಾಯಿ, ಐನೂರ ಅರವತ್ತು, ನಾನೂರ ಎಪ್ಪತ್ತು, ಐನೂರ, ಐನೂರ ಐದು, ಐನೂರ ಐದು, ಐನೂರ ಹತ್ತು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರು ಐನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಐವತ್ತು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ತೊಂಬತ್ತು, ಐನೂರು, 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 ಐನೂರು ರೂಪಾಯಿ, ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ಎಂಬತ್ತು, ನಾನೂರ ಎಂಬತ್ತು, ನಾನೂರ ತೊಂಬತ್ತು, ನಾನೂರ, ಐನೂರು, ಐನೂರ ಐದು, ಐನೂರ ಐದು, ಐನೂರ ಐದು, ಐನೂರ ಹತ್ತು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಹದಿನೈದು, ಐನೂರ ಹದಿನೈದು, ಐನೂರ ಎಂಬತ್ತು, ನಾನೂರ ತೊಂಬತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ.
ನಮಸ್ಕಾರ, K N N tomato Mandi channel live ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರ್ನೂರು, ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಐನೂರ ಐವತ್ತು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ಐನೂರ, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ನಾನೂರ ಐವತ್ತು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ಐನೂರ, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಐನೂರ ಎಂಬತ್ತೈದು, ಐನೂರ ತೊಂಬತ್ತು, ಆರ್ನೂರು, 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 ಆರ್ನೂರು ಬಿಕ್ಕೆ ಐವತ್ತು, ನಾನೂರ ಅರವತ್ತು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ತೊಂಬತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಆರ್ನೂರು, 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 ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರ್ನೂರು, ಆರ್ನೂರು, ನಾನೂರ ಅರವತ್ತು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ತೊಂಬತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಆರ್ನೂರು, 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 ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ನಾನ್ನೂರ, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು. ಹಾ ಕೆತ್ತ ಐನೂರು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ನಲ್ವತ್ತು, ಆರ್ನೂರ ನಲ್ವತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ನೂರ ಐದು, ಐನೂರ ಐವತ್ತು, ಐನೂರ ಅರವತ್ತು, ಆರ್ನೂರ, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹದಿನೈದು, ಆರ್ನೂರ ಹದಿನೈದು, ಆರ್ನೂರ ಹದಿನೈದು, ಆರ್ನೂರ ಹದಿನೈದು, ಆರ್ನೂರ ನಾನ್ನೂರ ಐವತ್ತು, ನಾನ್ನೂರ ಅರವತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಐನೂರ ತೊಂಬತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು.